ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ 499. ಬಾರೋ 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 ನಾರಸಿಂಹ, ಪಾರ ಮಾಡಿಸಿ ಭವಾಂಬುದಿ ರಕ್ಷಿಸೋ ನಾರಸಿಂಹ. ಬಾರೋ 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 ನಾರಸಿಂಹ, ಪಾರ ಮಾಡಿಸಿ ಭವಾಂಬುದಿ ರಕ್ಷಿಸೋ ನಾರಸಿಂಹ. ಪಟ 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 ಓಡುತ್ತ ಬಂದಿ, ಕಟ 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 ಸ್ತಂಭ ಸೀಳಿ ಬಂದಿ. ಪಟ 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 ಓಡುತ್ತ ಬಂದಿ, ಕಟ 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 ಸ್ತಂಭ ಸೀಳಿ ಬಂದಿ. ಬಾರೋ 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 ನಾರಸಿಂಹ. ನರವು ಇಲ್ಲ ಸಿಂಹ ಇಲ್ಲ ಅದ್ಭುತ ರೂಪ, ನರಸಿಂಹ ನೋಡಿ ದೈತ್ಯಗೆ ಕಂಪ. ನರ ಇಲ್ಲ ಸಿಂಹ ಇಲ್ಲ ಅದ್ಭುತ ರೂಪ, ನೋಡಿ ದೈತ್ಯಗೆ ಕಂಪ ಕಂಪ. ನರಸಿಂಹ ನೋಡಿ ದೈತ್ಯಗೆ ಕಂಪ. ಬಾರೋ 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 ನಾರಸಿಂಹ. ಸ್ತಂಭದಿ ಅವತರಿಸಿದ ನೋಡಿಯ ಮಹಾದೇವ, ಸ್ತಂಭಿತ ಆದರು ದೇವಾದಿದೇವ. ಸ್ತಂಭದಿ ಅವತರಿಸಿದ ನೋಡಿಯ ಮಹಾದೇವ, ಸ್ತಂಭಿತ ಆದರು ದೇವಾದಿದೇವ. ಬಾರೋ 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 ನಾರಸಿಂಹ. ಧಡಾಂ ಧಂ ಧಡಾಂ ಧಂ ಬ್ರಹ್ಮಾಂಡದ ಸ್ಫೋಟ ಭಾಸ, ಧಡಾಂ ಧಂ ಧಡಾಂ ಧಂ ಬ್ರಹ್ಮಾಂಡದ ಸ್ಫೋಟ ಭಾಸ. ಧಡ ಧಡ ಭಯ ಶಶಿ ಸೂರ್ಯಗೆ ಉಬ್ಬಸ, ಧಡ ಧಡ ಭಯ ಶಶಿ ಸೂರ್ಯಗೆ ಉಬ್ಬಸ. ಬಾರೋ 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 ನಾರಸಿಂಹ. ತೊಡೆಯ ಮೇಲೆ ಮಲಗಿಸಿ ಉದರವೇ ಸೀಳಿ ಬಿಟ್ಟಿ, ಗೂಡದ ಮರಿಗೆ ಕೊರಳಲ್ಲಿ ಇಟ್ಟಿ. ತೊಡೆಯ ಮೇಲೆ ಮಲಗಿಸಿ ಉದರವೇ ಸೀಳಿ ಬಿಟ್ಟಿ, ಗೂಡದ ಮರಿಗೆ ಕೊರಳಲ್ಲಿ ಇಟ್ಟಿ.
ಬಾರೋ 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 ನಾರಸಿಂಹ. ಉಗ್ರರೂಪ ನೋಡೇ ಇಲ್ಲ ರಮಾದೇವಿ ನಟನೆ, ಉಗ್ರರೂಪ ನೋಡೇ ಇಲ್ಲ ರಮಾದೇವಿ ನಟನ. ಆಗ್ರ ಮಾಡಿದರು ಅಸುರರ ಸುತನ, ಅಗ್ರ ಮಾಡಿದರು ಅಸುರರ ಸುತನ. ಬಾರೋ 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 ನಾರಸಿಂಹ. ಕರುಣಾಮೂರ್ತಿ ಶಾಂತನಾದ ಅಪ್ಪಿಕೊಂಡ ಕಂದಗೆ ವರ ನೀಡೋ ರಾಮಾಮೃತ ವಿಠಲ ಈ ಕಂದಗೆ. ಕರುಣಾಮೂರ್ತಿ ಶಾಂತನಾದ ಅಪ್ಪಿಕೊಂಡ ಕಂದಗೆ ವರ ನೀಡೋ ರಾಮಾಮೃತ ವಿಠಲ ಈ ಕಂದಗೆ. ವರ ನೀಡೋ ರಾಮಾಮೃತ ವಿಠಲ ಈ ಕಂದಗೆ, ವಿಠಲ ಈ ಕಂದಗೆ. ಬಾರೋ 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 ನಾರಸಿಂಹ. ಪಾರ ಮಾಡಿಸಿ ಭವಾಂಬುದಿ ರಕ್ಷಿಸೋ ನಾರಸಿಂಹ. ಪಾರ ಮಾಡಿಸಿ ಭವಾಂಬುದಿ ರಕ್ಷಿಸೋ ನಾರಸಿಂಹ, ರಕ್ಷಿಸೋ ನಾರಸಿಂಹ. ಶ್ರೀಕೃಷ್ಣಾರ್ಪಣಮಸ್ತು. ಪ್ರೀಣಯಾಮೋ ವಾಸುದೇವಂ.